ಹಾಜರಾತಿಗೋಸ್ಕರ ಇವತ್ತು ಡೇಟ್ ಇತ್ತು. ಅದಕ್ಕೆ ಎಲ್ಲ ಆರೋಪಿಗಳು ಇವತ್ತು ಹಾಜರಿದ್ರು. ಒಂದಿಬ್ರು ಆರೋಪಿಗಳನ್ನ ಹೊರತುಪಡಿಸಿ ಎಲ್ಲ ಆರೋಪಿಗಳು ಇವತ್ತು ಹಾಜರಿದ್ರು ಸರ್ ಕೋರ್ಟಲ್ಲಿ. ಕೋರ್ಟ್ ಅವ್ರನ್ನ ವಿಚಾರಣೆ ನಡೆಸಿ ಮತ್ತೆ ಅವ್ರದ್ದು ಮತ್ತೆ ಮುಂದಿನ ವಿಚಾರಣೆಗೆ ದಿನಾಂಕ ಕೊಟ್ಟಿದೆ, ನಿಗದಿಪಡಿಸಿದೆ ಸರ್.
ಸರ್, ಮಾಪಿಂಗ್ ಆಗ್ತಿದೆ, ಒತ್ತಡ ಇರ್ತಿದ್ದಾರೆ ಕೆಲವರಿಗೆ ಅಂತ ಹೇಳ್ತಿದ್ರು.
ಸರ್, ಅಂದ್ರೆ ಕೆಲವು ಆರೋಪಿಗಳ ಮೇಲೆ, ಸಹ ಆರೋಪಿಗಳ ಮೇಲೆ ಒಂದು ಮಾಫಿ ಸಾಕ್ಷಿ ಪರಿವರ್ತನೆ ಮಾಡೋದಕ್ಕೆ ಟ್ರೈ ಆಗ್ತಿದೆ ಅಂತ.
ಹೌದೌದು ಸರ್, ಇವಾಗ ನಮ್ಮ ನಮ್ಗಿರೋ ಮಾಹಿತಿ ಪ್ರಕಾರ, ಅಂದ್ರೆ ನಮ್ಗೆ ಆರೋಪಿಗಳೇ ಕೊಟ್ಟಿರೋ ಮಾಹಿತಿ ಪ್ರಕಾರ ಒಂದಷ್ಟು ಜನ ಅಂದ್ರೆ ಪೊಲೀಸ್ನವರು ಅಂತ ಹೇಳ್ಕೊಂಡು, ಆಮೇಲೆ ಒಂದಷ್ಟು ಜನ ವಕೀಲರು ಅಂತ ಹೇಳ್ಕೊಂಡು ಅವ್ರಿಗೆ ನಾವು ನೀವು ಈ ಈ ಪ್ರಕರಣದಲ್ಲಿ ಮಾಫಿ ಸಾಕ್ಷಿ ಆಗ್ಬೇಕಾಗತ್ತೆ, ಈ ಪ್ರಕರಣದಲ್ಲಿ ಮಾಫಿ ಸಾಕ್ಷಿ ಆಗ್ಬೇಕಾಗತ್ತೆ ಅಂತ ಹೇಳಿ ಅವ್ರಿಗೆಲ್ಲ ಬೇರೆ ಉಳಿದಂತ ಒಂದಷ್ಟು ಜನ ಆರೋಪಿಗಳಿಗೆ ಹೆದರ್ಸ್ತಾ ಇದ್ದಾರೆ. ಅದನ್ನ ನಾನು ಇವತ್ತು ಕೋರ್ಟ್ ಅಲ್ಲಿ ನ್ಯಾಯಾಲಯ ಮೊನ್ನೆ ನ್ಯಾಯಾಲಯದ ಗಮನಕ್ಕೆ ತಂದಿದ್ದೀನಿ. ಅದಕ್ಕೆ ನಾವು ಸೂಕ್ತ ಸಮಯ ನೋಡಿ ಅದಕ್ಕೆ ಸಂಬಂಧಪಟ್ಟಂತ ಅರ್ಜಿನೂ ಸಹ ನಾವು ನ್ಯಾಯಾಲಯಕ್ಕೆ ಸಲ್ಲಿಸಿದೀವಿ. ಇವತ್ತು ನ್ಯಾಯಾಧೀಶರು ಸಹ ಅದನ್ನ ಹೇಳಿದ್ದಾರೆ, ನಿಮ್ಗೆ ಆತರ ಯಾವ್ದಾದ್ರು ಗ್ರೀವೆನ್ಸ್ ಇದ್ರೆ ನೀವು ಅರ್ಜಿ ಸಲ್ಲಿಸಿ, ನಾನು ಅದ್ರ ಮೇಲೆ ಏನು ಆದೇಶ ಮಾಡಬೇಕು ಅದನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಸರ್, ಯಾವ ಆರೋಪಿಗಳ ಮೇಲೆ ಈ ರೀತಿ ಒತ್ತಡ ಆಗ್ತಿದ್ದಾರೆ?
ಸರ್, ಯಾವೆಲ್ಲ ಆರೋಪಿಗಳಿಗೆ ಈ ರೀತಿ ಬೆದರಿಕೆ ಮಾಫಿ ಸಾಕ್ಷಿ ಮಾಡೋದು ಬೆದರಿಕೆ ಹಾಕ್ತಿದ್ದಾರೆ ಸರ್?
ಇಲ್ಲ, ನಾನು ಅದನ್ನ ನನ್ನ ಅರ್ಜಿನಲ್ಲಿ ನಾನು ಹೇಳ್ತೀನಿ ಸರ್, ಯಾವ್ಯಾವ ಆರೋಪಿಗಳಿಗೆ ಆ ತರ ಮಾಫಿ ಸಾಕ್ಷಿ ಆಗ್ಬೇಕು ಅಂತ ಅವ್ರಿಗೆ ಬೆದರಿಕೆ ಬರ್ತಾ ಇದೆ, ಆಮೇಲೆ ಆಮಿಷಗಳು ಕೊಡ್ತಾ ಇದ್ದಾರೆ, ಅದನ್ನ ನನ್ನ ಅರ್ಜಿನಲ್ಲಿ ತಿಳಿಸ್ತೀನಿ ಸರ್.
ಎಷ್ಟು ಜನ ಆರೋಪಿಗಳಿಗೆ ಸರ್?
ಈಗಾಗಲೇ ಅರ್ಜಿ ಹಾಕಿ ಆಯ್ತಾ,
ಎಷ್ಟು
ಅಲ್ಲ, ನಮ್ಮ ಮಾಹಿತಿ ಪ್ರಕಾರ ಮೂರರಿಂದ ನಾಲ್ಕು ಜನ ಆರೋಪಿಗಳಿಗೆ ಈ ತರ ನೀವು ಮಾಫಿ ಸಾಕ್ಷಿ ಆಗ್ಬೇಕು ಅಂತ ಹೇಳಿ ಅವ್ರ ಮೇಲೆ ಒತ್ತಡ ತರ್ತಾ ಇದ್ದಾರೆ.
ಹಾಕ್ಬೇಕಾ?
ಈ ಪ್ರಕರಣದ ದರ್ಶನ್ ಅವ್ರ ವಿರುದ್ಧ ಮಾಫಿ ಸಾಕ್ಷಿ ಆಗ್ಬೇಕು ಅಂತ ಹೇಳಿ ಅವ್ರ ಮೇಲೆ ಒತ್ತಡ ತರ್ತಾ ಇದ್ದಾರೆ. ಅದನ್ನ ನ್ಯಾಯಾಲಯದ ಗಮನಕ್ಕೆ ಇವತ್ತು ತಂದಿದ್ದೀನಿ. ಅದನ್ನ ನಾನು ಮುಂದಿನ ದಿನದಲ್ಲಿ ನಾವು ನ್ಯಾಯಾಲಯಕ್ಕೆ ಅದನ್ನ ಅರ್ಜಿ ಸಲ್ಲಿಸೋರು ಇದೀವಿ ಸರ್.
ಎಷ್ಟು ಜನ ಎಷ್ಟು ಜನ ಆರೋಪಿಗಳು ಸರ್?
ಆ ಆರೋಪಿಗಳು ನಾನು ಅರ್ಜಿನಲ್ಲಿ ತಿಳಿಸ್ತೀನಿ ಸರ್, ಆರೋಪಿಗಳು ಯಾರ್ಯಾರು ಅಂತ ಹೇಳಕ್ಕಾಗಲ್ಲ ಇಲ್ಲಿ.
ಸರ್, ಒಬ್ಬ ಆರೋಪಿ ದರ್ಶನ್ ಮೇಲೆ ಮಾತ್ರ ಮಾಫಿ ಸಾಕ್ಷಿಗೆ ಇದು ಮಾಡ್ತಿರೋದು ಸರ್.
ಹೌದು, ದರ್ಶನ್ ವಿರುದ್ಧ ನೀವು ಮಾಫಿ ಸಾಕ್ಷಿ ಆಗ್ಬೇಕು ಅಂತ ಒತ್ತಡ ಹೇರ್ತಾ ಇದ್ದಾರೆ ಸರ್.
pavithra gowda
ಅದು ನನಗೆ ಗೊತ್ತಿಲ್ಲ ಸರ್, pavithra gowda ಮಾಹಿತಿ ಇಲ್ಲ.
ಮತ್ತೆ ಏನೋ ಅಪ್ಲಿಕೇಶನ್ ಹಾಕ್ತಾ ಇದ್ರಾ? ಇಲ್ಲ ನಮ್ಮ ಮೈಸೂರು ಬೇರೆ ಕಡೆ ಹೋಗ್ಬೇಕು?
ಇಲ್ಲ ಸರ್, ಎಲ್ಲೂ ಅಪ್ಲಿಕೇಶನ್ ಆಗ್ತಾ ಇಲ್ಲ, ಎಲ್ಲೂ ಅರ್ಜಿ ಆಗ್ತಾ ಇಲ್ಲ ಸರ್. Thank you. ಇಷ್ಟೇ ಡೆವಲಪ್ಮೆಂಟ್ಸ್. ನಂತರ ರೆಗ್ಯುಲರ್ ಆಗಿ ಕೋರ್ಟ್ ಅಲ್ಲಿ ಅವರು ಹಾಜರಾತಿ ಬೇಕಾಗುತ್ತೆ. ಆ ಹಾಜರಾತಿಗೋಸ್ಕರ ಇವತ್ತು ಡೇಟ್ ಇತ್ತು. ಅದಕ್ಕೆ ಎಲ್ಲ ಆರೋಪಿಗಳು ಇವತ್ತು ಹಾಜರಿದ್ರು. ಒಂದಿಬ್ರು ಆರೋಪಿಗಳನ್ನ ಹೊರತುಪಡಿಸಿ ಎಲ್ಲ ಆರೋಪಿಗಳು ಇವತ್ತು ಹಾಜರಿದ್ರು ಸರ್ ಕೋರ್ಟ್ ಅಲ್ಲಿ. ಕೋರ್ಟ್ ಅವ್ರನ್ನ ವಿಚಾರಣೆ ನಡೆಸಿ ಮತ್ತೆ ಅವ್ರದ್ದು ಮತ್ತೆ ಮುಂದಿನ ವಿಚಾರಣೆಗೆ ದಿನಾಂಕ ಕೊಟ್ಟಿದೆ, ನಿಗದಿಪಡಿಸಿದೆ ಸರ್.
ಸರ್, ಮಾಪಿಂಗ್ ಆಗ್ತಿದೆ, ಒತ್ತಡ ಇರ್ತಿದ್ದಾರೆ ಕೆಲವರಿಗೆ ಅಂತ ಹೇಳ್ತಿದ್ರು.
ಸರ್, ಅಂದ್ರೆ ಕೆಲವು ಆರೋಪಿಗಳ ಮೇಲೆ, ಸಹ ಆರೋಪಿಗಳ ಮೇಲೆ ಒಂದು ಮಾಫಿ ಸಾಕ್ಷಿ ಪರಿವರ್ತನೆ ಮಾಡೋದಕ್ಕೆ ಟ್ರೈ ಆಗ್ತಿದೆ ಅಂತ.
ಹೌದೌದು ಸರ್, ಇವಾಗ ನಮ್ಮ ನಮ್ಗಿರೋ ಮಾಹಿತಿ ಪ್ರಕಾರ, ಅಂದ್ರೆ ನಮ್ಗೆ ಆರೋಪಿಗಳೇ ಕೊಟ್ಟಿರೋ ಮಾಹಿತಿ ಪ್ರಕಾರ ಒಂದಷ್ಟು ಜನ ಅಂದ್ರೆ ಪೊಲೀಸ್ನವರು ಅಂತ ಹೇಳ್ಕೊಂಡು, ಆಮೇಲೆ ಒಂದಷ್ಟು ಜನ ವಕೀಲರು ಅಂತ ಹೇಳ್ಕೊಂಡು ಅವ್ರಿಗೆ ನಾವು ನೀವು ಈ ಈ ಪ್ರಕರಣದಲ್ಲಿ ಮಾಫಿ ಸಾಕ್ಷಿ ಆಗ್ಬೇಕಾಗತ್ತೆ, ಈ ಪ್ರಕರಣದಲ್ಲಿ ಮಾಫಿ ಸಾಕ್ಷಿ ಆಗ್ಬೇಕಾಗತ್ತೆ ಅಂತ ಹೇಳಿ ಅವ್ರಿಗೆಲ್ಲ ಬೇರೆ ಉಳಿದಂತ ಒಂದಷ್ಟು ಜನ ಆರೋಪಿಗಳಿಗೆ ಹೆದರ್ಸ್ತಾ ಇದ್ದಾರೆ. ಅದನ್ನ ನಾನು ಇವತ್ತು ಕೋರ್ಟ್ ಅಲ್ಲಿ ನ್ಯಾಯಾಲಯ ಮೊನ್ನೆ ನ್ಯಾಯಾಲಯದ ಗಮನಕ್ಕೆ ತಂದಿದ್ದೀನಿ. ಅದಕ್ಕೆ ನಾವು ಸೂಕ್ತ ಸಮಯ ನೋಡಿ ಅದಕ್ಕೆ ಸಂಬಂಧಪಟ್ಟಂತ ಅರ್ಜಿನೂ ಸಹ ನಾವು ನ್ಯಾಯಾಲಯಕ್ಕೆ ಸಲ್ಲಿಸಿದೀವಿ. ಇವತ್ತು ನ್ಯಾಯಾಧೀಶರು ಸಹ ಅದನ್ನ ಹೇಳಿದ್ದಾರೆ, ನಿಮ್ಗೆ ಆತರ ಯಾವ್ದಾದ್ರು ಗ್ರೀವೆನ್ಸ್ ಇದ್ರೆ ನೀವು ಅರ್ಜಿ ಸಲ್ಲಿಸಿ, ನಾನು ಅದ್ರ ಮೇಲೆ ಏನು ಆದೇಶ ಮಾಡಬೇಕು ಅದನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಸರ್, ಯಾವ ಆರೋಪಿಗಳ ಮೇಲೆ ಈ ರೀತಿ ಒತ್ತಡ ಆಗ್ತಿದ್ದಾರೆ?
ಸರ್, ಯಾವೆಲ್ಲ ಆರೋಪಿಗಳಿಗೆ ಈ ರೀತಿ ಬೆದರಿಕೆ ಮಾಫಿ ಸಾಕ್ಷಿ ಮಾಡೋದು ಬೆದರಿಕೆ ಹಾಕ್ತಿದ್ದಾರೆ ಸರ್?
ಇಲ್ಲ, ನಾನು ಅದನ್ನ ನನ್ನ ಅರ್ಜಿನಲ್ಲಿ ನಾನು ಹೇಳ್ತೀನಿ ಸರ್, ಯಾವ್ಯಾವ ಆರೋಪಿಗಳಿಗೆ ಆ ತರ ಮಾಫಿ ಸಾಕ್ಷಿ ಆಗ್ಬೇಕು ಅಂತ ಅವ್ರಿಗೆ ಬೆದರಿಕೆ ಬರ್ತಾ ಇದೆ, ಆಮೇಲೆ ಆಮಿಷಗಳು ಕೊಡ್ತಾ ಇದ್ದಾರೆ, ಅದನ್ನ ನನ್ನ ಅರ್ಜಿನಲ್ಲಿ ತಿಳಿಸ್ತೀನಿ ಸರ್.
ಎಷ್ಟು ಜನ ಆರೋಪಿಗಳಿಗೆ ಸರ್?
ಈಗಾಗಲೇ ಅರ್ಜಿ ಹಾಕಿ ಆಯ್ತಾ,
ಎಷ್ಟು
ಅಲ್ಲ, ನಮ್ಮ ಮಾಹಿತಿ ಪ್ರಕಾರ ಮೂರರಿಂದ ನಾಲ್ಕು ಜನ ಆರೋಪಿಗಳಿಗೆ ಈ ತರ ನೀವು ಮಾಫಿ ಸಾಕ್ಷಿ ಆಗ್ಬೇಕು ಅಂತ ಹೇಳಿ ಅವ್ರ ಮೇಲೆ ಒತ್ತಡ ತರ್ತಾ ಇದ್ದಾರೆ.
ಹಾಕ್ಬೇಕಾ?
ಈ ಪ್ರಕರಣದ ದರ್ಶನ್ ಅವ್ರ ವಿರುದ್ಧ ಮಾಫಿ ಸಾಕ್ಷಿ ಆಗ್ಬೇಕು ಅಂತ ಹೇಳಿ ಅವ್ರ ಮೇಲೆ ಒತ್ತಡ ತರ್ತಾ ಇದ್ದಾರೆ. ಅದನ್ನ ನ್ಯಾಯಾಲಯದ ಗಮನಕ್ಕೆ ಇವತ್ತು ತಂದಿದ್ದೀನಿ. ಅದನ್ನ ನಾನು ಮುಂದಿನ ದಿನದಲ್ಲಿ ನಾವು ನ್ಯಾಯಾಲಯಕ್ಕೆ ಅದನ್ನ ಅರ್ಜಿ ಸಲ್ಲಿಸೋರು ಇದೀವಿ ಸರ್.
ಎಷ್ಟು ಜನ ಎಷ್ಟು ಜನ ಆರೋಪಿಗಳು ಸರ್?
ಆ ಆರೋಪಿಗಳು ನಾನು ಅರ್ಜಿನಲ್ಲಿ ತಿಳಿಸ್ತೀನಿ ಸರ್, ಆರೋಪಿಗಳು ಯಾರ್ಯಾರು ಅಂತ ಹೇಳಕ್ಕಾಗಲ್ಲ ಇಲ್ಲಿ.
ಸರ್, ಒಬ್ಬ ಆರೋಪಿ ದರ್ಶನ್ ಮೇಲೆ ಮಾತ್ರ ಮಾಫಿ ಇದು ಮಾಡ್ತಿರೋದು ಸರ್.
ಹೌದು, ದರ್ಶನ್ ವಿರುದ್ಧ ನೀವು ಮಾಫಿ ಸಾಕ್ಷಿ ಆಗ್ಬೇಕು ಅಂತ ಒತ್ತಡ ಹೇರ್ತಾ ಇದ್ದಾರೆ ಸರ್.
ಮ-
pavithra gowda.
ಅದು ನನಗೆ ಗೊತ್ತಿಲ್ಲ ಸರ್, pavithra gowda ಮಾಹಿತಿ ಇಲ್ಲ.
ಮತ್ತೆ ಏನೋ ಅಪ್ಲಿಕೇಶನ್ ಹಾಕ್ತಾ ಇದ್ರಾ? ಇಲ್ಲ ನಮ್ಮ ಮೈಸೂರು ಬೇರೆ ಕಡೆ ಹೋಗ್ಬೇಕು?
ಇಲ್ಲ ಸರ್, ಎಲ್ಲೂ ಅಪ್ಲಿಕೇಶನ್ ಆಗ್ತಾ ಇಲ್ಲ, ಎಲ್ಲೂ ಅರ್ಜಿ ಆಗ್ತಾ ಇಲ್ಲ ಸರ್. Thank you. ಇಷ್ಟೇ ಡೆವಲಪ್ಮೆಂಟ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.